ಪ್ರಜಾಪ್ರಭುತ್ವದ ಅತಿ ಮುಖ್ಯವಾದ ಲಕ್ಷಣ ಯಾವುದಪ್ಪ ಅಂದ್ರೆ freedom of thinking, freedom of speech, freedom of action. ಪ್ರಜಾಪ್ರಭುತ್ವದ ಮೂರು ಲಕ್ಷಣಗಳು ಅಂತಂದ್ರೆ ಒಂದು ವಿಚಾರ ಸ್ವಾತಂತ್ರ್ಯ, ಎರಡನೇದು ವಾಕ್ ಸ್ವಾತಂತ್ರ್ಯ, ಮೂರನೇದು ಆಚಾರ ಸ್ವಾತಂತ್ರ್ಯ. ಅನುಭವ ಮಂಟಪ ಅನ್ನುವ ಸಂಸ್ಥೆಯಲ್ಲಿ ಈ ಮೂರು ಸ್ವಾತಂತ್ರ್ಯಗಳನ್ನ ಕೊಟ್ಟಿದ್ರು. ವಿಚಾರ ಸ್ವಾತಂತ್ರ್ಯ, ತನ್ನ ಮನಸ್ಸಿಗೆ ಸರಿಗಂಡಂತೆ ವಿಚಾರ ಮಾಡಬಹುದು, ತನ್ನ ಮನಸ್ಸಿಗೆ ಸರಿ ಅನಿಸಿದ್ರೆ ಅನುಭವ ಮಂಟಪದಲ್ಲಿ ಎಲ್ಲರ ಮುಂದೆ ಇಡಬಹುದು. ಮೂರನೇದಾಗಿ ಆಚಾರ ಸ್ವಾತಂತ್ರ್ಯ, ಪ್ರತಿಯೊಬ್ಬರೂ ಕೂಡ ತನ್ನ ಆಚಾರವನ್ನು ರೂಪಿಸಿಕೊಳ್ಳಲಿಕ್ಕೆ ಸ್ವತಂತ್ರ. ಹೀಗೆ ಈ ಸ್ವಾತಂತ್ರ್ಯವನ್ನ ಕೊಟ್ಟು ಮಾನವ ಹಕ್ಕುಗಳನ್ನ ರಕ್ಷಿಸಿದ್ರು ಅನ್ನುವಂತ ಮಾತನ್ನ ನಾವು ತೆಗೆದುಕೊಳ್ಳೋಣ. ಇಷ್ಟನ್ನ ತಿಳಿದುಕೊಂಡು ಇದರ ಜೊತೆಗೆ ಇನ್ನೂ ಒಂದು ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇಲ್ಲಿ ಮಾನವ ಹಕ್ಕುಗಳ ಬಗ್ಗೆ ಮಾತ್ರ ಇದೆ, ಇಲ್ಲಿ ತನಕ ಮಾತಾಡಿದ್ದೀನಿ. ಅವರು ಪ್ರಾಣಿಗಳ ಹಕ್ಕನ್ನು ಕೂಡ ರಕ್ಷಿಸಿದ್ರು. ಪ್ರಾಣಿಗಳ ಹಕ್ಕು, ಪ್ರತಿಯೊಂದು ಜೀವಿಗೂ ಬದುಕುವ ಹಕ್ಕಿದೆ. ಆದ್ದರಿಂದ ಇನ್ನೊಂದು ಜೀವವನ್ನ ಕೊಲ್ಲುವ, ಇನ್ನೊಂದು ಜೀವವನ್ನ ಮೆಲ್ಲುವ ಹಕ್ಕು ಮಾನವನಿಗೆ ಇಲ್ಲ. ಯಾರಿಗೆ ಜೀವವನ್ನ ಸೃಷ್ಟಿಸುವ ಶಕ್ತಿ ಇದೆಯೋ ಅವನಿಗೆ ಮಾತ್ರ ಜೀವವನ್ನ ತೆಗೆದುಕೊಳ್ಳುವ ಹಕ್ಕಿದೆ. ದೇವರಿಗೆ ಮಾತ್ರ ಸೃಷ್ಟಿ ಮಾಡುವ ಹಕ್ಕಿದೆ. ದೇವರು ಸಾವಿನ ಮೂಲಕ ತಗೊಳ್ತಾನೆ. ಆದ್ರೆ ಮಾನವರಿಗೆ ಇನ್ನೊಂದು ಜೀವದ ಹಕ್ಕನ್ನ ತೆಗೆದುಕೊಳ್ಳಲಿಕ್ಕೆ ಯಾವುದೇ ರೀತಿಯ ಒಂದು ಅವರಿಗೆ ಅವಕಾಶ ಇಲ್ಲ. ಅವರ ಜೀವಿತದ ಒಂದು ಇದನ್ನು ಕೊನೆಗೊಳಿಸಬಾರದು ಅಂತ ಹೇಳಿ ಬಂದು ಬಸವಣ್ಣವರು ಪ್ರಾಣಿಗಳ ಹಕ್ಕನ್ನು ಕೂಡ ರಕ್ಷಿಸಿದ್ರು. ಅಹಿಂಸಾವಾದವನ್ನ, ಸಸ್ಯಾಹಾರವನ್ನ ಬೋಧನೆ ಮಾಡಿ ಪ್ರಾಣಿಗಳು ಕೂಡ ಬದುಕಬೇಕು. ಒಂದು ಮಾತು, ಅಲ್ಲಮ ಪ್ರಭುದೇವರು ಬಸವಣ್ಣನವರನ್ನ ಹೊಗಳ್ತಾರೆ ತುಂಬಾ ತುಂಬಾ ಚೆನ್ನಾಗಿ. ಯುಗದ ಉತ್ಸಾಹವ ನೋಡಿರೆ, ಯುಗದ ಉತ್ಸಾಹವ ನೋಡಿರೆ. ಬಸವಣ್ಣನವರ ಅವತಾರ ಅಂದ್ರೆ ಯುಗದ ಉತ್ಸವ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ವಾಕ್ಯ ಬರುತ್ತೆ, ತುಂಬಾ ದೊಡ್ಡ ವಚನ ಹೇಳೋದಿಲ್ಲ ನಾನು. ಒಂದು ವಾಕ್ಯ ಬರುತ್ತೆ, ಪ್ರಾಣಿಗಳೆಲ್ಲ ಪ್ರಣಾಮಂಗೈಯುತ್ತಿದ್ದವು, ಜೀವಿಗಳೆಲ್ಲ ಅನುವ ಬೇಡುತ್ತಿದ್ದವು ಅಂತ ಎರಡು ಮಾತು ಬರ್ತದೆ. ಪ್ರಾಣಿಗಳು ಬಸವಣ್ಣವರಿಗೆ ನಮಸ್ಕಾರ ಮಾಡ್ತಾ ಇವೆ, ಪ್ರತಿಯೊಂದು ಜೀವಿಯೂ ಕೂಡ ಜಾತಿ ಮತ ಪಂಥವಿಲ್ಲದೆ ಬಸವಣ್ಣವರಿಗೆ ನಮಸ್ಕಾರ ಮಾಡ್ತಾ ಇದೆ ಅಂತ ಪ್ರಭುದೇವರು ಹೇಳ್ತಾರೆ. ಎಷ್ಟೋ ದಿನ ನಮ್ಗೆ ಈ ವಚನ ಅರ್ಥ ಆಗಿರ್ಲಿಲ್ಲ, ಆಮೇಲೆ ವಿಚಾರ ಮಾಡಿದಾಗ ಅರ್ಥ ಆಯ್ತು. ಪ್ರಾಣಿಗಳು ಬಸವಣ್ಣವ್ರಿಗೆ ಯಾಕೆ ಹೊಗಳ್ತವೆ ಅಂತಂದ್ರೆ, ಹಿಂದೆ ಬುದ್ಧ, ಮಹಾವೀರ 2500 ವರ್ಷಗಳ ಹಿಂದೆ, ನಂತರ 12ನೇ ಶತಮಾನದಲ್ಲಿ ಬಸವಣ್ಣನವರು ಒಂದು ಧರ್ಮಗಳನ್ನು ಕೊಟ್ಟರು, ಅಹಿಂಸಾ ಧರ್ಮಗಳು. ಈ ಅಹಿಂಸಾ ಧರ್ಮಗಳ ಪ್ರಭಾವ ನಾವು ನೋಡ್ತೀವಿ. ಮಹಾವೀರ ಜೈನ ಧರ್ಮವನ್ನ, ಬುದ್ಧ ಬೌದ್ಧ ಧರ್ಮವನ್ನ, ಬಸವಣ್ಣವರು ಲಿಂಗಾಯತ ಧರ್ಮವನ್ನ ಕೊಟ್ಟರು. ಈ ಧರ್ಮಗಳನ್ನ ಅವಲಂಬಿಸಿಕೊಂಡಂತ ಜನ ಸಸ್ಯಾಹಾರಿಗಳಾದ್ರು, ಅಹಿಂಸಾವಾದಿಗಳಾದ್ರು. ಅದಕ್ಕಾಗಿ ಈ ಪ್ರಾಣಿಗಳಂತವೆ ಈ ಮೂವರು ಈ ರೀತಿ ಕೊಟ್ಟಿದ್ರಿಂದ ಎಷ್ಟು ಕೋಟಿ ಪ್ರಾಣಿಗಳ ಜೀವ ಉಳಿತು. ಆದ್ದರಿಂದ ಕೋಟಿ ಕೋಟಿಗಟ್ಟಲೆ ಪ್ರಾಣಿಗಳ ಜೀವವನ್ನ ಬಸವಣ್ಣವರು ಉಳಿಸಿರುವ ಕಾರಣ ನಾವು ಪ್ರಾಣಿಗಳೆಲ್ಲ ಪ್ರಣಾಮಂಗೈಯುತ್ತಿದ್ದೆವು, ಬಸವಣ್ಣವರಿಗೆ ನಮಸ್ಕಾರ ಮಾಡ್ತೀವಿ ಅಂತ ತಿಳ್ಕೊಂಡು ಪ್ರಭುದೇವರ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಮಾನವ ಹಕ್ಕುಗಳ ಜೊತೆಗೆ ಪ್ರಾಣಿಗಳ ಹಕ್ಕನ್ನು ಕೂಡ ರಕ್ಷಣೆ ಮಾಡಿದ್ರು ಅನ್ನುವಂತ ಮಾತನ್ನು ನಾವು ತಿಳಿದುಕೊಳ್ಳೋಣ. ಈ ರೀತಿಯಾಗಿ ತಿಳಿದುಕೊಂಡು ಇವತ್ತು ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಜೈನ ಸಾಹಿತ್ಯ, ಈ ಮೂರು ಕನ್ನಡ ಸಾಹಿತ್ಯದಲ್ಲಿ ಮೂರು ದೊಡ್ಡ ವಾಹಿನಿಗಳು, ಮೂರು ದೊಡ್ಡ ವಾಹಿನಿಗಳು ಅನೇಕ ಮೌಲ್ಯಗಳನ್ನು ಕುರಿತು ಪ್ರತಿಪಾದನೆ ಮಾಡ್ತಾ ಇವೆ. ವಚನ ಸಾಹಿತ್ಯದ ಬಗ್ಗೆ ನಾನು ಮಾತನಾಡಿದ್ದೇನೆ. ದಾಸ ಸಾಹಿತ್ಯದ ಬಗ್ಗೆ ಹೆಚ್ಚು ನನಗೆ ಒಂದು ನಾನು ಆಳವಾದ ಅಧ್ಯಯನವನ್ನ ಮಾಡಿಲ್ಲ. ಇಷ್ಟೇ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ದಾಸ ಸಾಹಿತ್ಯದಲ್ಲಿ ವೈಯಕ್ತಿಕವಾದ ಹೋರಾಟ ಇದೆ. ವೈಯಕ್ತಿಕ ಹೋರಾಟ, ಪುರಂದರದಾಸರು, ಕನಕದಾಸರು, ಮುಂದೆ ಎಲ್ಲದವರು ಕೂಡ.